ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ.
ನಮಸ್ತೆ. ಹ.
ನಾನು ಸಹನಾ.
ನಾನು ಮಗಳ ಅಮ್ಮ.
ಅಮ್ಮನ ಕರೆಕ್ಟ್ ವಿಡಿಯೋ ಮಾಡ್ತಿರೋದು ತಮ್ಮ.
ನಾನು ಮಮತಾ.
ಹ.
ನನ್ನ ಅಮ್ಮ ಮಮತಾ.
ಇವ ಕೋತಿ ತಿಮ್ಮ.
ಇರ್ಲಿ. ಆ, ನನ್ನ ಅಮ್ಮ ಮಮತಾ. ಮಮತೆಯ ಒಡಲು ಅಮ್ಮನ ಮಡಿಲು ಆಯ್ತಾ, ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ. ಆಮೇಲೆ ನೀವೆಲ್ಲ ಹೇಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಆ ಟೈಟಲ್ ಅಲ್ಲಿ ನಿಮಗೆ ಗೊತ್ತಾಗಿರಬಹುದು, ನಮ್ಮ ಹವ್ಯಕರ ಶೈಲಿಯ ಆ, ಸೊರೆಕಾಯಿ ಜೀರಿಗೆ ಬೆಂದಿ, ಅಂದ್ರೆ ಜೀರಿಗೆ ಪದಾರ್ಥ ಮಾಡೋದು ಹೇಗೆ ಅಂತ ತೋರಿಸ್ಕೊಡುವ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಲಾಸ್ಟ್ ವ್ಲಾಗ್ ಅಲ್ಲ, ಅದರ ಲಾಸ್ಟ್ ವ್ಲಾಗ್ ಅಲ್ಲಿ ನಾನು ಹೇಳಿದ್ದೆ, ನಿಮಗೆ ಯಾರಿಗಾದ್ರೂ ಜೀರಿಗೆ ಬೆಂದಿ ಜೀರಿಗೆ ಪದಾರ್ಥದ ರೆಸಿಪಿ ಬೇಕಿದ್ರೆ ಹೇಳಿ, ನಾನು ಹಾಕ್ತೇನೆ ಅಂತ. ಏನು ಅಂತ ಹೇಳಿದ್ರೆ, ನಮಗೆ ಪಡವಲಕಾಯಿ ಸಿಗ್ಲಿಲ್ಲ ಆಯ್ತಾ, ಪ್ರಯತ್ನ ಪಟ್ಟು. ಆದ್ರೆ ಸೊರೆಕಾಯಿಯಲ್ಲೂ ಜೀರಿಗೆ ಬೆಂದಿ,
ಪಪ್ಪಾಯಲ್ಲೂ ಮಾಡ್ತಾರೆ.
ಆ ಪಪ್ಪಾಯಿಯಲ್ಲಿಯೂ ಮಾಡ್ತಾರಂತೆ. ಆ ಜೀರಿಗೆ ಪದಾರ್ಥ ಭಾರಿ ಒಳ್ಳೇದಾಗ್ತದೆ ಆಯ್ತಾ. ಹಾಗಾಗಿ ನಾವಿವತ್ತು ಸೊರೆಕಾಯಿಯಲ್ಲಿ ಜೀರಿಗೆ ಬೆಂದಿ ಮಾಡ್ಲಿಕ್ಕೆ ಹೊರಟಿದ್ದೇವೆ. ನನ್ನ ಅಮ್ಮನಿಗೆ ಕ್ಯಾಮರಾ ಎಲ್ಲ ಅಷ್ಟಾಗಿ ನಿಂತು ಫೇಸ್ ಮಾಡಿ ಗೊತ್ತಿಲ್ಲದ ಕಾರಣ ಪಾಪ ಫೋಟೋಕ್ಕೆ ನಿಂತಾಗೆ
ಅದಕ್ಕೆ ಅದೇ ಸ್ಕೂಲಲ್ಲಿ ಅಸೆಂಬ್ಲಿಗೆ ನಿಂತಾಗ ಟೆನ್ಷನ್ ಅಲ್ಲಿ ನಿಂತಿದ್ದಾರೆ.
ನಿಂತಿದ್ದ ನಿಂತಿದ್ದಾರೆ. ಹಾಂ, ಟೆನ್ಷನ್ ಚಂದ ಟೇಸ್ಟ್.
ಹಾಗೆ. ಆಮೇಲೆ ಹೈಟ್ ನೋಡಿದ್ರೆ ಗೊತ್ತಾಗ್ಬೋದು, ನನ್ನ ತಂಗಿ ಹಾಗೆ ಇದ್ದಾರೆ. ನಾನು ಉದ್ದ ನನ್ನ ಅಪ್ಪನ ಹಾಗೆ, ಪ್ಲಸ್ ನನ್ನ ಅಮ್ಮನ ಅಪ್ಪ, ನನ್ನ ಅಜ್ಜಿ ಮನೆ ಅಜ್ಜ ಹೈಟ್ ಇದ್ರು. ಹಾಗಾಗಿ ಆ ಹೈಟ್ ಎಲ್ಲ ನನಗೂ ನನ್ನ ತಮ್ಮನಿಗೂ ಬಂದದ್ದಾಯ್ತು. ಅದರ್ವೈಸ್ ನಮ್ಮ ಫ್ಯಾಮಿಲಿಯವರೆಲ್ಲ ಸ್ವಲ್ಪ ಗಿಡ್ಡ, ಹಾಗಾಗಿ ಹೈಟ್ ಡಿಫ್ರೆನ್ಸ್ ಕಾಣ್ತಾ ಇರ್ಬೋದು.
ಹ್ಞೂ,
ಸೊ ನನ್ನ ಪುಟ್ಟ ಪುಟ್ಟ ಅಮ್ಮ ಇವತ್ತು ನಿಮಗೆಲ್ಲ ಜೀರಿಗೆ ಬೆಂದಿ ಮಾಡುದು ಹೇಗೆ, ಜೀರಿಗೆ ಪದಾರ್ಥ ಸೊರೆಕಾಯಿ ಜೀರಿಗೆ ಪದಾರ್ಥ ಮಾಡುದು ಹೇಗೆ ಅಂತ ತೋರಿಸ್ತಾರೆ. ಇದನ್ನು ನೀವು ಪಡವಲಕಾಯಿಯಲ್ಲೂ ಮಾಡ್ಬೋದು. ಸೊರೆಕಾಯಿಯ ಬದಲು ಪಡವಲಕಾಯಿ ಹಾಕಿಕೊಂಡ್ರೆ ಆಯ್ತು. ಪಡವಲಕಾಯಿಯನ್ನ ಚಂದ ತೊಳೆದು ತುಂಡು ಮಾಡಿದಾಗ ಅದರೊಳಗೆ ಒಂದು ಬೀಜ ಕಸ ಥರ ಎಲ್ಲ ಇರ್ತದೆ, ಅದನ್ನೆಲ್ಲ ತುಂಡು ಮಾಡಿ ಪಡವಲಕಾಯಿಯನ್ನ ಸಣ್ಣದಾಗಿ ಹೆಚ್ಚಿಕೊಂಡು ಸೊರೆಕಾಯಿ ಬದಲು ಪಡವಲಕಾಯಿಯನ್ನ ಹಾಗೆ ಹಾಕೊಳ್ಬಹುದು. ಈಗ ನಾವು ಸೊರೆಕಾಯಿ ಜೀರಿಗೆ ಬೆಂದಿ ಮಾಡುದು ಹೇಗೆ ಅಂತ ನೋಡುವ ಬನ್ನಿ, ಅಲ್ವಾ ಅಮ್ಮ?
ಹೌದು, ಹೇಳಿಕೊಡ್ತೇನೆ.
ಹೇಳಿಕೊಡ್ತೀಯಲ್ಲ, ಹ್ಮ್ ಬನ್ನಿ. ಈಗ ಸೊರೆಕಾಯ್ದು ಜೀರಿಗೆ ಬೆಂದಿ ಮಾಡುದಾಯ್ತಾ, ಜೀರಿಗೆ ಸಾಂಬಾರ್ ಅಂತ ಸಹ ಕರೀತಾರೆ. ನಾವು ಹವ್ಯಕ ಬ್ರಾಹ್ಮಣರು ಜೀರಿಗೆ ಬೆಂದಿ ಅಂತ ಕರೆಯುವುದು. ಇದು ಸೊರೆಕಾಯಿ. ಈಗ ಇದು ಸೊರೆಕಾಯಿ ಬೆಳೆದಿದ್ರೆ ಇದರ ಈ ಮೇಲಿನ ಸಿಪ್ಪೆನೆಲ್ಲ ತೆಗೆದುಕೊಳ್ಬೇಕಾಗ್ತದೆ. ಇನ್ ಕೇಸ್ ಎಳೆ ಸೊರೆಕಾಯಿ ಅಂತ ಹೇಳಿ ಆದರೆ ಆದರೂ ತೆಗಿಬೇಕಂತೆ, ಕೆಲವರು ತೆಗೆಯದೆ ಕೂಡ ಮಾಡ್ತಾರೆ.
ಆದರೂ ತೆಗಿಬೇಕು.
ಈಗ ಅಮ್ಮ ಇದನ್ನು ಕೊರಿತಾರೆ ಆಯ್ತಾ. ಈಗ ಇದು ಅಮ್ಮ, ಈಗ ಇದು ಬೆಳೆದಿದ ಅಲ್ಲ ಹೇಳತ್ತಾ?
ಇದು ಸ್ವಲ್ಪ ಬೆಳೆದಿದೆ.
ಸ್ವಲ್ಪ ಬೆಳೆದಿದೆ ಅಂತೆ ಸೋರೆಕಾಯಿ.
ಸೋರೆಕಾಯಿ.
ಸೋರೆಕಾಯಿ ಸೊರೆಕಾಯಿ ಯಾವುದಕ್ಕೆಲ್ಲ ಒಳ್ಳೇದಮ್ಮ ಗೊತ್ತುಂಟಾ?
ಸರಿ, ತಂಪು, ಎಲ್ಲದಕ್ಕೂ ಒಳ್ಳೆಯದು.
ತಂಪು.
ಎಲ್ಲದಕ್ಕೂ ಒಳ್ಳೇದು.
ಹಾಂ, ಅರಿಶಿನ ಪಿತ್ತ ಆದರೂ ಒಳ್ಳೆಯದು.
ಒಂದೇ ಮಾತಿನಲ್ಲಿ ಎಲ್ಲ ಮುಗಿಸಿಬಿಟ್ರ. ಹಾಂ, ಅರಿಶಿನ ಪಿತ್ತಾದ್ರೂ ಸಹ ಇದರ ಪದಾರ್ಥ ಮಾಡಿ ತಿನ್ನಬಹುದು.
ಹ್ಞೂ, ಚಪ್ಪೆ ಬರೀ ಬೇಯಿಸಿ ತಿನ್ನು,
ಒಗ್ಗರಣೆ ಹಾ ಹಾಂ ಒಗ್ಗರಣೆ ಹಾಕದೆ ಸ್ವಲ್ಪ ಉಪ್ಪು ಉಪ್ಪು ಸಾಕ್ಲಿಕ್ಕಿಲ್ವಾ?
ಏ ಏನು ಹಾಕ್ಲಿಕ್ಕಿಲ್ಲ, ಬರೀ ಇದನ್ನು ಬೇಯಿಸಿ ತಿನ್ನೋದು.
ಚ ಹ್ಞೂ ನೋಡಿ, ನನಗದು ಗೊತ್ತಿರಲಿಲ್ಲ ಅರಿಶಿನ ಪಿತ್ತಕ್ಕೆ ಒಳ್ಳೇದಂತೆ ಸೊರೆಕಾಯಿ.
ಹ್ಞೂ, ಇದು ಒಳ್ಳೆಯದು.
ಆಮೇಲೆ ಬಾಣಂತಿಯರಿಗೆ ಕೊಡ್ತಾರಾ ಒಂದು ಇಪ್ಪತ್ತು ದಿನ ಆದ
ತಂಪಿದು,
ಹಾಂ ಹಾಂ,
ನಂತರ?
ತಂಪು.
ಶುದ್ಧ ಅಂದರೆ ಹಾಂ ಬೇಯಿಸಿ ಕೊಡು.
ಬರೇ ಸಾರು ಮಾಡಿ. ಹ್ಞೂ,
ಬರೀ ಹೋಳು ಅದು ತಂಪು.
ತಂಪು.
ಹ್ಞೂ
ಈಗ ಸೊರೆಕಾಯಿ ಜೀರಿಗೆ ಬೆಂದಿ ಮಾಡುವಾಗ ಆಗಿರ್ಬೋದು ಅಥವಾ ಪಲ್ಯ ಆ ಥರದ್ದೆಲ್ಲ ಮಾಡುವಾಗ ಪಚ್ಚ ಹೆಸರು ಕೂಡ ಹಾಕಿ ಮಾಡ್ತಾರಲ್ಲ,
ಹ್ಞೂ, ಪಲ್ಯ ಮಾಡ್ತಾವಿಲ್ಲ.
ಹಸಿರು ಬೇಳೆ ಪಲ್ಯ ಮಾಡ್ತಾರೆ, ಹೆಸರು ಬೇಳೆ.
ಪಲ್ಯ ಮಾಡ್ತಾರೆ. ಸೊರೆಕಾಯಿ ಪಲ್ಯ ಮಾಡೋರಿದ್ದಾರೆ ಅಜ್ಜಿ, ಕಡಿಮೆ ಮಾಡುದಾರ ಅದನ್ನು ಪಲ್ಯದ ಹಾಗೆ ಮಾಡಿ ತಿನ್ನೋರು ಇದ್ದಾರೆ. ಅದಕ್ಕೆ ನೀರು ಹೆಚ್ಚು ಬೇಕಾಗುದಿಲ್ಲ ಹತ್ರ ಬೇಯಿಸುವಾಗ.
ಕೊಟ್ಟಿಗೆ, ಹ್ಞೂ ಕೊಟ್ಟಿಗೆ,
ಕೊಟ್ಟಿಗೆ ಸೊರೆಕಾಯಿ ಕೊಟ್ಟಿಗೆ ಮಾತ್ರ ಭಾರಿ ಸೂಪರ್ ಆಯ್ತಾ.
ಪಾಯಸ
ಪಾಯಸ ಕರೆಕ್ಟ್, ಸೊರೆಕಾಯಿ ಪಾಯಸ ಕೂಡ ಸೂಪರ್ ಆಗ್ತದೆ. ಹಾಗೆ ಹುಳಿ ಬೆಂದಿ, ಅದೇ ಸಾರಿನ ಥರ ಇರ್ತದೆ ಆಯ್ತಾ ಹುಳಿ ಬೆಂದಿ ಅಂತ ಹೇಳಿದರೆ.
ಹುಳಿ ಬೆಂದಿ ಮಾಡ್ತಾವು.
ಸೊ ಈಗ ಸೊರೆಕಾಯಿಯ ಬೀಜವನ್ನೆಲ್ಲ ತೆಗೆದುಕೊಳ್ಬೇಕಾಯ್ತಾ, ಯಾಕಂತ ಹೇಳಿದ್ರೆ ಅದು ಬೆಳೆದಿರ್ತದೆ ನೋಡಿ, ಹಾಂ ನೋಡಿ ಬೆಳೆದಿದೆ.
ತೆಗೆದುಕೊಳ್ತು. ಹ್ಞೂ, ಬೆಳೆದಿದೆ ಸ್ವಲ್ಪ.
ಹಾಗಾಗಿ ಅದರ ಬೀಜವನ್ನೆಲ್ಲ ತೆಗೆದುಕೊಳ್ಬೇಕು. ನಂತರ ಸಣ್ಣ ಸಣ್ಣ ಹೋಳುಗಳಾಗಿ ಮಾಡಿಕೊಳ್ಬೇಕು. ಅಂತ ನಮಗೆ ಎಷ್ಟು ಬೇಕು ಅಷ್ಟು ಗಾತ್ರದಲ್ಲಿ ಹೋಳುಗಳಾಗಿ ಮಾಡಿಕೊಳ್ಳುವುದು.
ಹ್ಞೂ, ಹೋಳು.
ಇದನ್ನೆಲ್ಲ ತುಂಡು ಮಾಡಿ ಆಗಲಿ ಅಮ್ಮನಿಗೆ.
ಹ್ಞೂ,
ಈಗ ಸೊರೆಕಾಯಿ ತುಂಡುಗಳನ್ನೆಲ್ಲ ಈಗ ತುಂಡು ಮಾಡಿ ಆಗಿದೆಲ್ಲ, ಇದನ್ನೆಲ್ಲ ಬೇಯಲಿಕ್ಕೆ ಇಡುದಾಯ್ತಾ.
ಅದು ಮುಳುಗುವಷ್ಟು ನೀರು.
ಇಷ್ಟು ಹಾಂ ಅದು ಮುಳುಗುವಷ್ಟು ನೀರು ಹಾಕ್ಕೊಳ್ಬೇಕು. ಉಪ್ಪು ಬೆಲ್ಲ ಖಾರ ಏನೂ ಹಾಕ್ಲಿಕ್ಕಿಲ್ಲ. ಈಗ ಸ್ವಲ್ಪ ಅದು ಅರೆ ಬೇಯುವುದು ಅಂತ ಹೇಳ್ತೇವಲ್ಲ, ಹಾಂ ನಮ್ಮ ಭಾಷೆಯಲ್ಲಿ ಹೇಳುದಾದ್ರೆ ಸ್ವಲ್ಪ ಸೆಕೆ ಬರಬೇಕು ಅಂತ.
ಸೆಕೆ ಬಂದ ಮೇಲೆ
ಸೊ ಒಂದು ಅರೆ ಬೇಯುವಲ್ಲಿವರೆಗೆ ಇದನ್ನು ಆ ಥರವೇ ಬಿಡಬೇಕು.
ಬಿಡಬೇಕು. ಹಾಂ,
ಒಂದು ಅರ್ಧ ತನಕ ಪ್ಲೇಟನ್ನು ಮುಚ್ಚಿಡುದು, ಇದೆಲ್ಲ ಮಾಮೂಲಿ ಗೊತ್ತಿರುವಂಥದ್ದೇ. ಸೊ ಈಗ ಇದು ಅರೆ ಬೇಯಬೇಕು. ಈಗ ಇಲ್ಲಿ ಹೊಗೆ ಹೋಗುದು ಕಾಣ್ತಾ ಉಂಟಾ? ಹೀಗೆ ಇದು ಸ್ವಲ್ಪ ಅರೆ ಬೇಯ್ತಾ ಬಂದಿದೆ. ಇನ್ನು ಇದಕ್ಕೆ ನಮಗೆ ಎಂತೆಲ್ಲ ರುಚಿಗೆ ಬೇಕು ಅದನ್ನು ಹಾಕ್ಕೊಳ್ಳೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಳ್ತಾ ಇದ್ದಾರೆ ಅಮ್ಮ ರುಚಿಗೆ ತಕ್ಕಷ್ಟು. ಅದಾದ ನಂತರ ಸ್ವಲ್ಪ ಬೆಲ್ಲ.
ಬೆಲ್ಲ ಬೆಲ್ಲ
ನಮಗೆ ಬ್ರಾಹ್ಮಣರಿಗೆ ಬೆಲ್ಲ ಇಲ್ಲದೆ ಮುಂದೆ ಸಾಗುದಿಲ್ಲ ಆಯ್ತಾ. ನೀವು ಬೇಕಿದ್ರೆ ಬೆಲ್ಲ ಉಪಯೋಗಿಸದಿದ್ರೆ ಒಮ್ಮೆ ಹಾಕಿ ನೋಡಿ, ರುಚಿ ನಿಮಗೆ ಗೊತ್ತಾಗ್ತದೆ. ತುಂಬಾ ಹಾಕ್ಬೇಕು ಅಂತೆಲ್ಲ, ಸ್ವಲ್ಪ ಹಾಕೊಂಡ್ರೆ ಸಾಕು.
ಬೆಲ್ಲ,
ಅದಾದ ನಂತರ
ಕರಿಬೇವು ಸೊಪ್ಪು ಹ್ಞೂ
ಬೇವಿನ ಸೊಪ್ಪು ಹಾಕೊಳ್ತಾ ಇದ್ದಾರೆ.
ಹಾಕಿ
ಕೆಲವರು ಒಗ್ಗರಣೆಗೆ ಹಾಕೊಳ್ತಾರೆ, ಇನ್ನು ಕೆಲವರು ಈ ತರ ಬೇವಾಗ್ಲೇ ಹಾಕ್ತಾರೆ. ಯಾಕಂತ ಹೇಳಿದ್ರೆ ಬೆಂದು ಪರಿಮಳ ಬಿಡ್ತದೆ ಅದು ಬೇವಿನ ಸೊಪ್ಪಿದು, ಎಲ್ಲ ಸಾಂಬಾರಿಗೆಲ್ಲ ಹರಡಿಕೊಳ್ತದೆ ಅಂತ ಹೇಳುವ ಉದ್ದೇಶಕ್ಕೆ.
ಬಿಡ್ತದೆ. ಎಲ್ಲ ಹಾಕಿ ಹಾಕಿ ಕ
ಸೊ ಇನ್ನು ಇದು ಭಾಗ ಚಂದ ಬೇಯಬೇಕು, ಹೋಳು ಚಂದ ಬೇಯಬೇಕು.
ಬೇ
ಇನ್ನು ಈ ಸೊರೆಕಾಯಿ ಜೀರಿಗೆ ಬೆಂದಿಗೆ ಮಸಾಲೆ ಬೇಕಲ್ಲ, ಆ ಮಸಾಲೆಗೆ ಏನೆಲ್ಲ ಪದಾರ್ಥ ಬೇಕು ಅಂತ ಹೇಳಿದರೆ ತೆಂಗಿನಕಾಯಿ ಆಯಿತಾ, ಹರಪ್ಪು ಮಾಡ್ಲಿಕ್ಕೆ ಉಂಟು ಇದನ್ನು. ಸೊ ಹಾಗಾಗಿ ನಿಮಗೆ ತೆಂಗಿನಕಾಯಿ ಬೇಕು. ನನ್ನಮ್ಮ ಇಲ್ಲಿ ಒಂದು ತೆಂಗಿನಕಾಯಿ ಹಾಕ್ಕೊಂಡಿದ್ದಾರೆ, ಅಂದರೆ ಒಡೆದಾಗ ಎರಡು ಕಡಿ ಆಗ್ತದಲ್ಲ, ಆ ಎರಡು ಕಡಿಯನ್ನು ಹಾಕ್ಕೊಂಡಿದ್ದಾರೆ, ತುರಿದಿಟ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ಮೇನ್ ಅಂತ ಏನಂತ ಹೇಳಿದರೆ, ಈಗ ನಾವು ಸಾಂಬಾರಿಗೆಲ್ಲ ಹುರಿದುಕೊಳ್ತೇವಲ್ಲ, ನಾವು ಹಾಕುವ ಜೀರಿಗೆ ಕೊತ್ತಂಬರಿ ಅದನ್ನೆಲ್ಲ, ಇಲ್ಲಿ ಏನು ಅಂತ ಹೇಳಿದರೆ ಯಾವುದೇ ಪದಾರ್ಥಗಳನ್ನು ಈಗ ಮಸಾಲೆಗೆ ಹಾಕುವ ಪದಾರ್ಥಗಳನ್ನು ನಾವು ಹುರಿದುಕೊಳ್ಳಿಕ್ಕಿಲ್ಲ ಆಯಿತಾ. ಹಾಂ, ಈಗ ಇದಕ್ಕೆ ತೆಂಗಿನಕಾಯಿಗೆ ಇನ್ನು ಜೀರಿಗೆ, ಇದು ಜೀರಿಗೆ ಬೆಂದ ಸಾರಿ ಹಾಂ ಜೀರಿಗೆ ಪದಾರ್ಥ ಆದ ಕಾರಣ, ಅಂದರೆ ಜೀರಿಗೆ ಬೆಂದಿ ಆದ ಕಾರಣ ಜೀರಿಗೆ ಮೇನು, ಜೀರಿಗೆ ಹಾಕ್ಕೊಳ್ತಾ ಇದ್ದಾರೆ.
ಜೀರಿಗೆ ಪದಾರ್ಥ. ಜೀರಿಗೆ
ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಜೀರಿಗೆ ಬೇಕಾಗ್ತದೆ, ನಮ್ಮ ಮಾಮೂಲಿ ಸಾಂಬಾರಿಗೆ ಹಾಕುವಷ್ಟು ಅಲ್ಲ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೇಕಾಗ್ತದೆ.
ಜೀರಿಗೆ
ನಂತರ ಅರಶಿನ ಸ್ವಲ್ಪ,
ಅರಶಿನ,
ನಂತರ ವಾಟೆ ಹುಳಿ.
ವಾಟೆ ಹುಳಿ
ವಾಟೆ ಹುಳಿ ತುಂಬ ಬೇಕಾಗುದಿಲ್ಲ, ಇಷ್ಟೇ ಸಾಕಾಗ್ ಸಾಕಾಗ್ತದೆ, ಸ್ವಲ್ಪ ಸಾಕಾಗ್ತದೆ.
ಸ್ವಲ್ಪ, ಹಾಂ, ಇಲ್ಲಾಂದರೆ ಹುಳಿ ಜಾಸ್ತಿ ಆಗ್ತದೆ.
ಆ ಹುಳಿ ಜಾಸ್ತಿ ಆಗ್ತದಂತೆ.
ಒಂದು ಕಾಯಿ ಮೆಣಸು.
ನಂತರ ಆ ಹಸಿಮೆಣಸು, ಕಾಯಿ ಮೆಣಸು.
ಹ್ಞೂ ಹ್ಞೂ
ನಿಮಗೆ ಗಾಂಧಾರಿ ಮೆಣಸು ಕೂಡ ಹಾಕಿದರೆ ಇನ್ನೂ ಒಳ್ಳೆಯದು, ಸ್ವಲ್ಪ ಹೊಟ್ಟೆಗೂ ಒಳ್ಳೆಯದು, ಪರಿಮಳ ಕೂಡ ಸ್ವಲ್ಪ ಬೇರೆ ಕೊಡ್ತದೆ, ಅದು ಸೂಪರ್ ಆಗ್ತದೆ.
ಒಳ್ಳೆಯದು. ಹ್ಞೂ ಹ್ಞೂ ಹ್ಞೂ
ಅಂತೂ ಕೆಂಪು ಮೆಣಸೆಲ್ಲ ಹಾಕ್ಲಿಕ್ಕಿಲ್ಲ, ಕಾಯಿ ಮೆಣಸು. ಇಷ್ಟನ್ನ ಚಂದ ಮಾಡಿ ಕಡ್ದುಕೊಳ್ಳೋದು, ಸ್ವಲ್ಪ ನೀರು ಹಾಕಿ ಚಂದ ಗಟ್ಟಿಗೆ ಕಡ್ದುಕೊಳ್ಳೋದು ಅಲ್ಲ ಅಮ್ಮ?
ಹಾಕಿ ಹ್ಞೂ ಹ್ಞೂ ಅಪ್ಪು.
ಹ್ಮ್ ಅಪ್ಪು ನನ್ನಮ್ಮ ಯಾವತ್ತೂ ಅವರ ಇಷ್ಟದ ಹಾಗೆ ಪಟ ಪಟ ಅಡಿಗೆ ಮಾಡ್ತಾ ಹೋಗ್ತಾರೆ. ಇವತ್ತು ಪಾಪ ನನ್ನ ವೀಡಿಯೋಕ್ಕೋಸ್ಕರ ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಐಟಮನ್ನು ಪಕ್ಕ ಪಕ್ಕ ಆಗ್ಲಿಕ್ಕೆ ರೆಡಿ ಮಾಡಿಟ್ಕೊಂಡಿದ್ದಾರೆ ನೋಡಿ, ಇಲ್ಲಿ ನಗಾಡ್ತಾ ಎಲ್ಲ ತೆಗ್ದಿಡ್ತಿದ್ದಾರೆ ಈಗ.
ಹ್ಞೂ
ನೋಡಿ ಕಡ್ದಾಗಿದೆ, ಈಗ ಹಸಿರು ಬಣ್ಣ ಬಂದಿದೆ. ಜೀರಿಗೆ ಬೆಂದಿ ಅಂದರೆ ಜೀರಿಗೆ ಪದಾರ್ಥ ಹಸಿರು ಬಣ್ಣದಲ್ಲೇ ಇರುದಾಯ್ತಾ. ಮಸಾಲೆ ಕಡ್ದಾಗುವಾಗ ಇಲ್ಲಿ ಹೋಳು ಕೂಡ ಬೆಂದುಕೊಂಡಿದೆ. ಇನ್ನು ಇದಕ್ಕೆ ಆ ಮಸಾಲೆಯನ್ನು ಸೇರಿಸುವುದು, ಇದಕ್ಕೆ ಆ ಮಸಾಲೆಯನ್ನು ಸೇರಿಸಿಕೊಳ್ಳುವುದು. ಇನ್ನು ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು, ಕೆಲವರಿಗೆ ತೆಳ್ಳಗಾಗಬೇಕಾಗ್ತದೆ, ಕೆಲವರಿಗೆ ಈ ಥರವೇ ದಪ್ಪವೇ ಇರಬೇಕಾಗ್ತದೆ.
ಜೀರಿಗೆ ಬಂದು ದಪ್ಪವೇ ಇರಲಿ.
ಹಾಂ, ಜೀರಿಗೆ ಬೆಂದಿರೋದು ದಪ್ಪವೇ ಆಯ್ತಾ ಬೇಸಿಕಲಿ. ಸೊ ಬೇಕಿದ್ದ ಪಕ್ಷದಲ್ಲಿ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳುವುದು.
ಸರಿ,
ನಾವು ಸ್ವಲ್ಪ ನೀರು ಸೇರಿಸ್ಕೊಳ್ತೇವೆ. ಏನಂತ ಹೇಳಿದರೆ ಇಲ್ಲಿ ಮಿಕ್ಸಿಯಲ್ಲಿ ಉಂಟಲ್ಲ, ಅದರಲ್ಲಿರುವುದನ್ನೆಲ್ಲ ಸೈಡಿಂದ ಎಲ್ಲ ಇರುವುದನ್ನೆಲ್ಲ ತೆಗಿಲಿಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕ್ಕೊಳ್ತೇವೆ.
ನೋಡಿ ಇಷ್ಟೇ ಹಾಕಿ. ಹ್ಞೂ ಇಷ್ಟೇ. ಹಾಂ,
ಇನ್ನು ಇದನ್ನು ಕುದಿ ಬರಿಸ್ಲಿಕ್ಕೆ ಉಂಟಮ್ಮ ಅಲ್ಲ ನಮ್ಮ ಮಜ್ಜಿಗೆ ಹುಳಿಯಾಗಿ ಒಂದು ಕುದಿ ಬಂದರೆ ಸಾಕ?
ಕುದಿ ಬರ್ಸೋದು.
ಚಂದ ಕುದಿಬೇಕಾ ಸಾಂಬಾರ್ನಾಗೆ?
ಹಾಂ, ಸ್ವಲ್ಪ ಕುದಿಬೇಕು ಕುದಿಬೇಕು.
ಹಾಂ, ಸ್ವಲ್ಪ ಕುದಿಬೇಕು ಸಾಂಬಾರಿಗೆ ಕುದಿದ ಹಾಗೆ. ಸಾಂಬಾರಿನಷ್ಟು ಕೊತ್ತ ಕೊತ್ತ ಕುದಿಬೇಕು ಅಂತ ಇಲ್ಲ, ಬಟ್ ಮಜ್ಜಿಗೆ ಹುಳಿಗಿಂತ ಸ್ವಲ್ಪ ಜಾಸ್ತಿ ಕುದಿಬೇಕು. ಮಜ್ಜಿಗೆ ಹುಳಿಯನ್ನು ನಾವು ಮೇಲಾರ ಅಂತ ಕೂಡ ಕರಿತೇವೆ. ಮೇಲಾರದಲ್ಲಿ ಕೂಡ ಹಾಗೆ ಬೇರೆ ಬೇರೆ ತರಕಾರಿದು ಮಾಡ್ಲಿಕ್ಕಾಗ್ತದೆ. ನಮಗಿವತ್ತು ಪಡವಲಕಾಯಿ ಸಿಗದೇ ಇರುವ ಕಾರಣ ನಾವು ಸೋರೆಕಾಯಿಯಲ್ಲಿ ಜೀರಿಗೆ ಬೆಂದಿ ಜೀರಿಗೆ ಪದಾರ್ಥವನ್ನು ಮಾಡ್ತಾ ಇರೋದಾಯ್ತಾ. ಸೋರೆಕಾಯಿ ಜೀರಿಗೆ ಬೆಂದಿ ಕೂಡ ಶರೀರಕ್ಕೆ ಭಾರಿ ಒಳ್ಳೆಯದು, ದೇಹ ದೃಷ್ಟಿ ಆರೋಗ್ಯದ ದೃಷ್ಟಿಯಿಂದಂತೂ ಭಾರಿ ಒಳ್ಳೆಯದಾಯ್ತಾ ಸೋರೆಕಾಯಿ ಎಲ್ಲ. ಈಗ ನೋಡಿ ಇಲ್ಲಿ ಸ್ವಲ್ಪ ಹೊತ್ತಾದ ನಂತರ ಕುದಿಲಿಕ್ಕೆ ಶುರುವಾಗಿದೆ ನಡುವಲ್ಲಿ, ತುಂಬ ಅಲ್ಲ, ಸ್ವಲ್ಪ ಕುದಿಲಿಕ್ಕೆ ಶುರುವಾಗಿದೆ ನಡುವಲ್ಲಿ. ಇಷ್ಟಾಗುವಾಗಲೇ ಇದನ್ನು ಆಫ್ ಮಾಡೋದು. ಇನ್ನು ಇದಕ್ಕೆ ಸ್ಟ್ರಾಂಗ್ ಒಗ್ಗರಣೆ ಹಾಕಿದರೆ ಆಯಿತು. ನೋಡಿ ಜೊಯ್ ಅಂತ ಕೇಳಿತ್ತು, ಆ ಥರ ಸೌಂಡ್ ಬಂದರೆ ಅಡಿಗೆ ಸರಿಯಾಗಿದೆ ಅಂತ ಲೆಕ್ಕ ಅಂತೆ. ಇನ್ನು ಈ ಒಗ್ಗರಣೆ ಜೊತೆಗೆ ಬೇಕಾದವರು ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಳ್ಬಹುದಾಯ್ತಾ, ಅದೊಂದು ಒಳ್ಳೆ ಪರಿಮಳ ಕೊಡ್ತದೆ. ಫಸ್ಟ್ ಕ್ಲಾಸ್ ಜೀರಿಗೆ ಬೆಂದಿ ಜೀರಿಗೆ ಪದಾರ್ಥ ರೆಡಿಯಾಗಿದೆ. ಮಾಡಿದ್ಯಾರು?
ನಾನು.
ನಾನು, ಅಮ್ಮ ಮಾಡಿದ್ದು. ಇನ್ನು ಇದು ರುಚಿ ಆಬ್ವಿಯಸ್ಲಿ ಒಳ್ಳೇದಾಗಿರ್ತದೆ. ಹೇಗೆ ಆಗಿದೆ ರುಚಿ ಅಂತ ಊಟ ಮಾಡುವಾಗ ತಿಳಿಸ್ತೇನೆ. ಈಗ ಊಟದ ಸೆಷನ್ ಆಗ್ತಾ ಉಂಟು ವಿತ್ ಸ್ಪೆಷಲ್ ರೆಸಿಪಿ. ಇವತ್ತಿದು ಸೊರೆಕಾಯಿ ಜೀರಿಗೆ ಬೆಂದಿ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನಿನ್ನದೆ ಹಾಂ ನಿಮಗೆ ಮಾಮೂಲಿ, ಬಟ್ ನಮ್ಮ ವೀಕ್ಷಕರಿಗೆ ಗೊತ್ತಿಲ್ಲದವರಿಗೆಲ್ಲ ಜೀರಿಗೆ ಬೆಂದಿ ಅಂತ ಹೇಳೋದು ಒಂದು ಸ್ಪೆಷಲ್ ರೆಸಿಪಿ ಆಯಿತಾ, ಹಾಗೆ ಹೇಳಿದ್ದು ನಾನು.
ಸ್ಪೆಷಲ್ ಇದು ಮಾಮೂಲಿ ಅದು.
ನಮಗೆ ಮಾಮೂಲಿ, ನಾವು ಮಾಡುವವರಿಗೆ ಯಾವತ್ತು ಮಾಮೂಲಿ. ಅಲ್ಲಿ ಭಾರ್ಗವ ಊಟ ಮಾಡ್ತಿದ್ದಾನೆ, ಅಲ್ಲಿ ಸೈಡಲ್ಲಿರುವ ಪಾಯಸ ಎಲ್ಲ ಖಾಲಿ ಮಾಡ್ತಿದ್ದಾನೆ.
ಹ್ಞೂ, ಪಾಯಸ ಎಲ್ಲ ಖಾಲಿ. ಮಧ್ಯಾಹ್ನ ಒಂದು ಸ್ವಲ್ಪ ತಿನ್ನದು.
ಹಾಗೆ ಅವನಿಗೆ ಊಟ ಶುರು ಆಗ್ಬೇಕಷ್ಟೆ. ಗಟ್ಟಿ ಪಾಯಸ ಮಾಡಿದ್ರಮ್ಮ ಮಧ್ಯಾಹ್ನಕ್ಕೆ. ಹಾಂ ಕೊಡುವ, ಫಸ್ಟ್ ಊಟ ಮುಗಿಸು. ಹಾಂ ಕೊಡ್ತೇನೆ, ಊಟ ಮಾಡು. ಕೊಡ್ತೆ ಕೊಡ್ತೆ ಕೊಡ್ತೆ, ಊಟ ಮಾಡು. ಮಧ್ಯಾಹ್ನ ಮೆಚ್ಚಲಿಲ್ಲ ಅವನಿಗೆ, ಈಗ ಇಳಿತಾ ಉಂಟು. ಸೊ ಹೇಗಾಗಿದೆ ಅಂತ ಕೇಳಿದರೆ ಉತ್ತರ ಬಂತಲ್ಲ, ನಮಗಿದು ಮಾಮೂಲಿ ಅಂತ. ಹಾಗೆ ರುಚಿಯಾಗಿದೆ.
ಇರು ಇರು, ಹಾಕು ತಮ್ಮ, ಹಾಕುದು ಚೆಲ್ಲಬೇಡ, ಹಾಕುದು.
ಹಾಗೆ ಕೊಳ್ತಮ್ಮ, ಹಾಕಿ ಕೊಡ್ತೆ ಕಂದ. ಹಾಂ ಹಾಗೆ ಮಾಡಿದವರು ಇಲ್ಲಿದ್ದಾರೆ, ನನ್ನ ಅಮ್ಮ.
ನೀನು ಇದ್ರ ನಿಂತಿಲ್ಲ ಈಗ ಹತ್ರ ಹಾಕಿ.
ಹ್ಞೂ
ಒಳ್ಳೆಯದಾಗಿದೆ ಅಮ್ಮ.
ಹ್ಞೂ
ಹಾಗೆ ಸೊ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಾ ಇದ್ದೇನೆ ಊಟದ ಜೊತೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.